ಪ್ರೊಫೆಷನಲ್ ಕಡೆ ಗಮನ ಹರಿಸ್ಬೇಕು.
ಹ್ಞೂ
ಮದುವೆ ಅಂತೂ ಆಗಿದೆ ದಿವಾಕರ್ಗೆ.
ಹ್ಞೂ
What about you?
ನಂದು ಬಿಡಿ ಸರ್, ನೋಡೋಣ, ನಮ್ಮ ಅಪ್ಪ ಅಮ್ಮನ ಮೇಲೆ ಬಿಟ್ಟಿದ್ದೀನಿ, ಅವ್ರೇನು ಡಿಸೈಡ್ ಮಾಡ್ತಾರೆ ಅದೇನೆ ಸರ್. ಮತ್ತು ನಾನು ಸುದೀಪ್ ಸರ್ಗೆ ನಾನು ಕೂಡ thanks ಹೇಳಬೇಕು.
ಏ ಬಿಫೋರ್ ಒಂದು ನಿಮಿಷ, ಸುದೀಪ್ ಸರ್ಗೆ ಹೋಗಕ್ಕೆ ಮುಂಚೆ ಅದು ಇದ್ದೇ ಇದೆ, ಅಫ್ಕೋರ್ಸ್ ಮಾತಾಡಿಸ್ತೀನಿ ನಾನು. ಇದು ನೀವು ಎಗರಿಸ್ಬಿಡ್ಬೇಡಿ ಮಾತನ್ನ.
ಹೌದಾ?
ಇದೇಳಿ ಮದುವೆ ವಿಷಯ.
ಗೊತ್ತಿಲ್ಲ, ನಾನು ಬ್ಲ್ಯಾಂಕ್ ಆಗಿದ್ದೀನಿ, ನಮ್ಮ ಅಪ್ಪ ಅಮ್ಮಂಗೆ ಬಿಟ್ಬಿಟ್ಟಿದ್ದೀನಿ
ಹೆಂಗಿರ್ಬೇಕು ಹೆಣ್ಣು, ಹೆಂಗಿರ್ಬೇಕು ಹುಡುಗಿ, ಹೆಂಗಿರ್ಬೇಕು? ತುಂಬ ಜನ ನೋಡ್ತಿದ್ದಾರೆ ಈಗ, ನೆನಪಿರಲಿ.
ಸರ್. ನಾನು ಅವತ್ತೇ ಸ್ಯಾಟರ್ಡೆ ಸೆಷನಲ್ಲೇ ಹೇಳಿದ್ನಲ್ಲ ಸರ್, ಹೋಮ್ ಮೇಕರ್ ಆಗಿರಬೇಕು ಅಂತ.
ಮಾತಾಡ್ಕೊಂಡಿದ್ದೀರಾ ನೀವು ಅಮ್ಮ ಅಪ್ಪ ಎಲ್ಲ ಹಿಂಗೆ ಇರ್ಬೇಕು ಹೆಣ್ಮಕ್ಳು ಅಂತ?
ಹಾಂ, ನಮ್ಮಮ್ಮಂಗೆ ಗೊತ್ತಲ್ಲ.
ಅಮ್ಮ ಹೇಳಿದ್ದಕ್ಕೆ ನಾನು ಬೆಳಗ್ಗೆ ಇವ್ರ ಮನೆಗೆ ಹೋಗಿದ್ದೆ.
ಹಾಂ, ಫೈನ್.
ಅದೇ ಅವ್ರದ್ದು ನಾನು ಫೇಸ್ಬುಕ್ಕಲ್ಲಿ ಕೂಡ ಹಾಕಿದ್ದೆ. ಅದನ್ನು ಹೆಂಗೆ ನಾನು ಗೊತ್ತಿಲ್ಲದ ನಾನೇ ಬಾರ್ಸೋಕೆ ಸಾಧ್ಯ ಅಂದಮೇಲೆ ಬೇರೆಯವ್ರು ಯಾಕೆ ಆಗಬಾರ್ದು ಅಂತ. ಆಗ ಅವ್ರ ಅಮ್ಮನ ಜೊತೆ ಮಾತಾಡಿದೆ, ಹೆಂಗಿರಬೇಕು ನಿಮ್ಮ ಮನೆಗೆ ಸೊಸೆಯಾಗಿ ಬರುವಂಥ ಹೆಣ್ಣು ಮಗಳು ಅಂತ. ಅವರಮ್ಮ ಕೂಡ ಮಾತಾಡಿದ್ರು. ಈಗ ಅವ್ರಿಗೂ ತೋರಿಸ್ಬಿಡ್ತೀನಿ ಅದನ್ನು, because ಅವ್ರು ನೋಡಿಲ್ಲ. ಕರೆಕ್ಟಾ?
ಹ್ಞೂ ಹ್ಞೂ ಹೌದು.
ಓಕೆ. ಅವರಮ್ಮ ಏನು ಹೇಳಿದ್ರು ಹುಡುಗಿ ಹೆಂಗಿರಬೇಕು ಅಂತ. Take a look.
ಅವನಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋಂಥ ಹೆಣ್ಮಕ್ಳು ಬೇಕು ಅಂತ ಹೇಳಿ, ಮನೆಯಲ್ಲಿ ಏನು ಗೃಹಿಣಿ ಇರಬೇಕು ಅಂತ ಮನೇಲಿ ಅಡುಗೆ ಮಾಡ್ಕೊಂಡು ಊಟ ಬಡಿಸ್ಕೊಂಡು ಪಾತ್ರೆ ತೊಳ್ಕೊಂಡಿರೋದಲ್ಲ, ಮನೆಯಲ್ಲಿ ಚೆನ್ನಾಗಿರೋ ಹುಡುಗಿ ಬೇಕು ಅಂತ ಆಸೆ.
ಅತ್ತೆ ಮಾವನಿಗೆ ಒಳ್ಳೆ ಸೊಸೆ ಆಗಿರಬೇಕು, ಗಂಡನಿಗೆ ತಕ್ಕ ಹೆಂಡತಿ ಆಗಿರಬೇಕು, ಮಕ್ಕಳಿಗೆ ತಾಯಿ ಆಗಬೇಕು, ಮೈದುನನಿಗೆ ಅತ್ತಿಗೆ ಆಗಬೇಕು ಅಂತ ಒಳ್ಳೆ ಸೊಸೆ ಬೇಕು.
ಕೆಲ್ಸಕ್ಕೆ ಹೋಗೋ ಹುಡುಗಿ ಅಂತ ಇಲ್ಲ,
ಸರಿಗಮ ಪದನಿಸ ಗೊತ್ತಿರ್ಬೇಕಾ?
ಸ್ವಲ್ಪ ಟಚ್ ಇರಬೇಕು.
ಇಲ್ಲ ಹಂಗೇನಿಲ್ಲ, ಗೊತ್ತಿರ್ಬೇಕಂದ್ರೆ
ಅಲ್ಲಲ್ಲ, ಸ್ವಲ್ಪ ಟಚ್ ಬೇಕು ಸರ್.
ಅವನಿಗೆ
ನಿಮ್ಮ ಮಗ ಹೆಂಗೆ ಅಂದರೆ ಟಚ್ ಇಲ್ಲದೇ ಇದ್ರೂ ಅಲ್ಲ,
ಕಲ್ತಿದ್ದಾನೆ.
ಅಲ್ಲ,
ಅದನ್ನ ನೀಟಾಗಿ ಅರಗಿಸ್ಬಿಡ್ತಾರೆ, ಕಲಿಸ್ಬಿಡ್ತಾರೆ ಬೇಕಾದ್ರೆ ಅಂತ ಮಗ.
ಹೌದು.
ಹೌದು.
ಯಾರ್ಯಾರು ಹೆಣ್ಮಕ್ಳು ಆ ಥರ ಯೋಚನೆ ಮಾಡ್ತಿರ್ತಾರೆ ಅಪ್ಪ ಅಮ್ಮಂದಿರು, ಅವ್ರಿಗೆಲ್ಲ ಒಂದು ಸಣ್ಣ ಕ್ಲೂ ಸಿಕ್ಕಿದೆ ಇವತ್ತಿನ ಈ ಶೋ ಇಂದ ಅಂತ ಅನಿಸ್ತಾ ಇದೆ. ನಿಜವಾಗ್ಲೂ ಖುಷಿ ಆಯಿತು ನಿಮ್ಮ ಮನೆಗೆ ಬಂದಿದ್ದು. ಇಡೀ ಚಂದನ್ ಶೆಟ್ಟಿಯ ವ್ಯಕ್ತಿತ್ವ ಮತ್ತು ಆತ ಯಾರು ಮತ್ತು ಹೇಗಿರ್ತಾನೆ ಅನ್ನೋದನ್ನ ಬಿಗ್ ಬಾಸಲ್ಲಿ ನಮಗೆಲ್ಲರಿಗೂ ತೋರಿಸ್ಬಿಟ್ಟಿದ್ದಾರೆ. ನಾನು ಇನ್ನೊಂದು ಮಾತು ಹೇಳ್ತಿದ್ದೆ ಅಪ್ಪ ಅಮ್ಮಂಗೆ, ನೀವು ಒಳ್ಳೆ ಕೆಲಸ ಮಾಡಿದ್ರಿ ಬಿಗ್ ಬಾಸ್ಗೆ ಚಂದನ್ ಕಳಿಸಿದ್ದು ಅಂತ. ಯಾಕೆ ಗೊತ್ತಾ? ಚಂದನ್ ಶೆಟ್ಟಿ ಮಾಡಿರೋ ಮೊದಲನೇ ಆಲ್ಬಮ್ ಯಾವುದು?
ಹಾಳಾಗೋದೆ.
ಹಾಳಾಗೋದೆ ನಾನು. ಎರಡನೇ ಆಲ್ಬಮ್ ಯಾವುದು?
Three peg.
Three peg. ಮೂರನೇ ಆಲ್ಬಮ್ ಯಾವುದು?
Chocolate girl.
Chocolate girl. ನಾಲ್ಕನೇ ಆಲ್ಬಮ್ ಯಾವುದು?
Tequila.
ಟಕೀಲ. ಇಷ್ಟು ಆಲ್ಬಮ್ ನೋಡಿದವ್ರಿಗೆ ಹೆಂಗನ್ಸುತ್ತೆ ಹೇಳಿ ಚಂದನ್ ಶೆಟ್ಟಿ? ಓ, ಬರೀ ಇಂಥವೇ ಎಲ್ಲ ಹೆಣ್ಮಕ್ಳು ಸುತ್ತಮುತ್ತ, ಜೊತೆಗೆ ತ್ರೀ ಪೆಗ್ಗು ಟಕೀಲ, ಹೆಂಗಪ್ಪ ಹೆಣ್ಣು ಕೊಡೋದು ನಮ್ಮನೆ ಹೆಣ್ಣ ಅಂತ ಅನ್ಕೋತಿರ್ತಾರೆ.
ಹ್ಞೂ
ಬಟ್ ನಿಜವಾದ ಚಂದನ್ ಶೆಟ್ಟಿ ಏನು ಅಂತ ಬಿಗ್ ಬಾಸ್ ಜನಕ್ಕೆ ಗೊತ್ತಾಯ್ತು, ವ್ಯಕ್ತಿತ್ವ ಏನು, ಚಂದನ್ ಶೆಟ್ಟಿ ಏನು ಅಂತ.
ಹೌದಾ?
ಸೊ I said, ನಿಮ್ಮ ಅಪ್ಪ ಅಮ್ಮಂಗೆ ಒಳ್ಳೆ ಕೆಲಸ ಮಾಡಿದ್ರೆ ಬಿಗ್ ಬಾಸ್ ಒಳಗೆ ಕಲಿಸಿ.
Thank you sir.
ಅಪ್ಪ ಅಮ್ಮನ ಆಸೆ ಈಡೇರಿಸ್ತೀರಿ.
ಏನು ನನಗಿಂತ ಜಾಸ್ತಿ ಅವ್ರಿಗೇನೆ ರಿಕ್ವೆಸ್ಟ್ ಜಾಸ್ತಿ ಇದೆ ಅಂದರೆ ಹಿಂಗೆ ಇರ್ಬೇಕು ಹಂಗೆ ಇರಬೇಕು ಅಂತ. ನೋಡೋಣ ಸರ್, ಅದೇ ಅವ್ರು ಎಂಥ ನಾನು ಬಿಟ್ಬಿಟ್ಟಿದ್ದೀನಿ, ನೋಡೋಣ.
ಯಾರ ಮೇಲೂ ಲವ್ ಆಗಿಲ್ವಾ?
ಹಾಂ,
ಯಾರ ಮೇಲೂ ಲವ್ ಆಗಿಲ್ವಾ ಚಂದನ್?
ಇವತ್ತವರೆಗೂನಾ?
ಹಾಂ,
ಆಗಿದೆ ಸರ್, ಆಗಿತ್ತು ಆಗಿತ್ತು.
ಕ್ರಶ್ ಆಗಿತ್ತು, ಬಟ್ ಬೇಡ ಅಂತ.
ಹ್ಞೂ ಹ್ಞೂ ಯಾ ಅಂದರೆ ಬೇಡ, ಯಾಕೆ ಸುಮ್ಮನೆ ಅಂತ. ಫ ಹ್ಞೂ ಹೌದು.
ನಿಮಗಿಷ್ಟ, ಅವ್ರಿಗೂ ಇಷ್ಟ, ಮದುವೆ ಆಗಬೇಡ
ಅಂದರೆ ಕೆಲವೊಂದು ವಿಚಾರಗಳು ಎಲ್ಲೋ ಕೂಡಿ ಬರ್ತಾ ಇರಲಿಲ್ಲ ಸರ್.
ಹಂಗೆ.
ಅಂದರೆ ನಾನು ನಮ್ಮ ತಂದೆ ತಾಯಿನ ಬಿಡಬೇಕು, ಜೊತೇಲಿ ಇರಬಾರ್ದು, ನಾವು ಸಪ್ರೇಟಾಗಿರಬೇಕು ಅನ್ನೋ ಇತ್ತಲ್ಲ, ಸೊ ಅಲ್ಲೇ.
ಓ, ಮನಸ್ಥಿತಿ ಅವ್ರದ್ದಿದ್ರು. ಅಪ್ಪ ಅಮ್ಮನ ಜೊತೆ ಇರೋದಾದರೆ ಆ ಹೆಣ್ಣು ಮಗಳು, ಅಪ್ಪ ಅಮ್ಮ ಒಪ್ಕೊಳ್ಳೋದಾದರೆ ಆ ಹೆಣ್ಣು ಮಗಳಿಗೆ ನಿಮ್ಮನೆ welcome.
ಹಾಂ ಹ್ಞೂ ಹೌದು.